ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿಂದು ಇತಿಹಾಸ ಪ್ರಸಿದ್ಧ ಶ್ರೀ ಮಹಾಗಣಪತಿ ದೇವಾಲಯದ ರಥೋತ್ಸವ ಜರುಗಿತು. ಇಂದಿನಿಂದ ಆರು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಜರುಗಲಿದೆ.
ಎಲ್ಲ ಭಕ್ತ ಜನರ ಸಹಕಾರದೊಂದಿಗೆ ಯಶಸ್ವಿಯಾಗಿ ಈ ಒಂದು ಮಹತ್ ರಕ್ಷಣಾ ಇಲಾಖೆಯವರು ನಮಗೆ ತುಂಬ ಹೃದಯದ ಸಹಕಾರ, ಮುಂದಿನ ದಿನದಲ್ಲಿ ಇನ್ನು ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿಯನ್ನು.
ದೂರದರ್ಶನದೊಂದಿಗೆ ಇತಿಹಾಸ ಸಂಶೋಧಕ ಡಾ ಗುರುರಾಜ್ ಕಲ್ಲಾಪುರ್, ಸರ್ವಧರ್ಮ ಸಮನ್ವಯತೆ ಸಾರಿದ ಕೆಳದಿ ಅರಸರ ಕಾಲದಿಂದಲೂ ಈ ರಥೋತ್ಸವ ನಡೆದುಕೊಂಡು ಬರಲಾಗಿದೆ ಎಂದರು.
ಗಾರ್ಡನ್ ಕೂಡ ಮಾಡಿದ್ರು. ಆ ಇತಿಹಾಸದ ಕಾಲಘಟ್ಟದಲ್ಲಿ ಅದು ಸೇರಿ ಹೋಗಿದೆ. ಕೆಳದಿ ಅರಸರು ಎಲ್ಲ ಧರ್ಮದವರಿಗೂ ಕೂಡ ಸಮಾನವಾಗಿ ನೋಡ್ಕೊಂಡಿದ್ರಿಂದ ಧಾರ್ಮಿಕ ಸಮಾನತೆಯನ್ನು ನಾವು ಇಲ್ಲಿ ನೋಡ್ಬೋದು.
ಸಂಘಟಕರಾದ ಗೌತಮ್, ಹಲವು ವೈಶಿಷ್ಟ್ಯಗಳಿಂದ ಕೂಡಿರುವ ದೇವಾಲಯದ ಅಭಿವೃದ್ಧಿಗೆ ಸರ್ಕಾರ ಮುಂದಾಗಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ತುಂಬ ಚೆನ್ನಾಗಿ ನೆರವೇರಿದೆ. ಇದು ದೇವಸ್ಥಾನ ಬಂದು ಕೆಳದಿ ಅರಸರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ. ಈ ದೇವಾಲಯಕ್ಕೆ ಎಲ್ಲ ನಾನಾ ಊರುಗಳಿಂದ ಭಕ್ತಾದಿಗಳು ಬಂದು ಈ ರಥಾರೋಹಣವನ್ನು ತುಂಬ ಯಶಸ್ವಿಯಿಂದ ನಡೆಸ್ಕೊಟ್ಟಿದ್ದಾರೆ ಇವತ್ತು.
ಧಾರ್ಮಿಕ ದತ್ತಿ ಇಲಾಖೆಯ ಕಾರ್ಯನಿರ್ವಹಣಾಧಿಕಾರಿ ಪ್ರಮೀಳಾ ಕುಮಾರಿ, ಆರು ದಿನಗಳ ಕಾಲ ನಡೆಯುವ ರಥೋತ್ಸವಕ್ಕೆ ಸಕಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಸೊ ಈ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ನೆರಳಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ.